ಏನು ತಿಂತೇವೆ, ಏನು ಕುಡಿತೇವೆ, ಏನು ಹೊದ್ಕೊಳ್ತೇವೆ, ಎಲ್ಲಿಗೆ ಹೋಗ್ತೇವೆ, ಏನು ಮಾಡ್ತೀವಿ ಅದಲ್ಲ. ನಮ್ಮ ಆತ್ಮೀಕ ಬೆಳವಣಿಗೆ, ಆತ್ಮಿಕ ಸ್ಥಿತಿ ಹೇಗಿದೆ ಅದರ ಬಗ್ಗೆ ನಮ್ಮ ಗಮನ ಇರಬೇಕು. Our focus shouldn't be here and there. ತಿಮೋತಿಯನ focus ಏನಾಗಿತ್ತು ಅಂದರೆ, ಪೌಲನಿಗೆ ತಿಮೋತಿ ಯಾವ ರೀತಿ ಸಪೋರ್ಟ್ ಆಗಿದ್ದ ಅಂತ ಹೇಳಿದ್ರೆ, ಯಾಕೆಂದರೆ ಪೌಲ ಅನೇಕ ಕಡೆಗಳಲ್ಲಿ ಪ್ರಯಾಣ ಮಾಡಿ ಸಭೆಗಳನ್ನು ಸ್ಥಾಪಿಸಿ ಅಲ್ಲಿ ಹಿರಿಯರನ್ನು ನೇಮಿಸಿ ಅವನು ಮುಂದೆ ಪ್ರಯಾಣ ಮಾಡ್ತಾ ಇದ್ದ. ಈಗ ಪೌಲನ ಜೊತೆಗಿದ್ದವರ ಕೆಲಸ ಏನಂತ ಹೇಳಿದ್ರೆ, ಆ ಸಭೆಗಳು ಹೇಗಿದೆ, ಅಲ್ಲಿ ಸೇವೆಗಳು ಹೇಗಿದೆ, ಅವ್ರು ಹೇಗೆ ಬೆಳೀತಾ ಇದ್ದಾರೆ, ಆತ್ಮಿಕವಾಗಿ ಬೆಳೀತಾ ಇದ್ದಾರಾ, ಕ್ರಿಸ್ತನ ಗುಣಗಳಿದೆಯಾ, ಕ್ರಿಸ್ತನ ಸ್ವಭಾವಗಳಿದೆಯಾ, ಅವರು ಸುವಾರ್ತೆ ಸಾರ್ತಾ ಇದ್ದಾರಾ, ಅವರು ಆತ್ಮಗಳನ್ನ ಗೆಲ್ತಾ ಇದ್ದಾರಾ, ಅವರು ಕ್ರಿಸ್ತನನ್ನು ಪ್ರಚುರಪಡಿಸ್ತಿದ್ದೀರಾ, ಇದು ಮಾತ್ರ ಆತನ ಫೋಕಸ್ ಆಗಿತ್ತು ಹೊರತು ಅವ್ರು 3 ಸೆನ್ಸ್ ಜಾಗ ತಗೊಂಡ್ರ ಅಥವಾ ಅವ್ರು 6 ಸೆನ್ಸ್ ಜಾಗ ತಗೊಂಡ್ರ, ಅವ್ರು ಕಾರ್ ತಗೊಂಡ್ರ ಇಲ್ಲ ಮನೆ ಕಟ್ಟಿದ್ರ, ಅವ್ರು ಬಾವಿ ತೆಗೆದ್ರ ಇಲ್ಲ ಬಾವಿ ತೆಗಿಲಿಲ್ಲ, ಅದೆಲ್ಲ ಇಂಪಾರ್ಟೆಂಟ್. ನಾನು ಹೇಳ್ದು ಅರ್ಥ ಆಗ್ತಾ ಇದೆಯಾ? ನಮ್ಮ ಫೋಕಸ್ ಇವತ್ತು ನಾವು ನಮ್ಮನ್ನು ನಾವು ನೆನ್ಪು ಮಾಡಬೇಕಾಗಿದೆ. Where is my focus? ನನ್ನ ಫೋಕಸ್ ಎಲ್ಲಿದೆ? ಆತ್ಮಿಕ ಸಂಗತಿಗಳ ಮೇಲಿದೆಯಾ, ದೇವರು ಕರೆದಿರುವಂಥ ಸಂಗತಿಗಳ ಮೇಲಿದೆಯಾ, ಅಥವಾ ಈ ಲೋಕದ ಸಂಗತಿಗಳ ಮೇಲಿದೆಯಾ?